ಅವರ ಒಂದು ಕಾರ್ಯಕ್ರಮದ ಪ್ರಾರಂಭ ಇನ್ನೊಬ್ಬ ದೊಡ್ಡ ಕವಿ, ವರಕವಿ ಬೇಂದ್ರೆಯವರ ಒಂದು ಪ್ರಾರ್ಥನಾ ಗೀತೆಯಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು. ಆ ಒಂದು ಇದೇನಿದೆ, ಆ ಸಂಸ್ಕೃತಿ ಬರಬೇಕು ನಮ್ಮ ಮಕ್ಕಳಲ್ಲಿ ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಯಾಕೆಂದರೆ ನಾವಿವತ್ತು ನಾವೆಷ್ಟೇ ಹೇಳಿದ್ರು ಕೂಡ ನಮ್ಮ ಮಕ್ಕಳನ್ನೆಲ್ಲ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಕಳಿಸ್ತಾ ಇದ್ದೀವಿ. ಅವರೆಲ್ಲ ಅವರ ಆಸಕ್ತಿನೇ ಬೇರೆ ಆಗ್ತಾ ಇದೆ. ಇವತ್ತು ಆ ಹುಡುಗಿ ಬಹಳ ಸೊಗಸಾಗಿ ಬೇಂದ್ರೆಯವರ ಒಂದು ಕವನವನ್ನು ಇಲ್ಲಿ, ಬೇಂದ್ರೆ ಅವರದ್ದು, ಬೇಂದ್ರೆಯವರ ಒಂದು ಕವನವನ್ನು ಬಹಳ ಚೆನ್ನಾಗಿ ಆ ಹುಡುಗಿ ಹಾಡಿದ್ಲು. ಇದು ನಮ್ಮಲ್ಲಿ ಇದು ಬರಬೇಕು ನಮ್ಮ ಮಕ್ಕಳಲ್ಲಿ ಅನ್ನೋದು ಸಹ ನಮ್ಮ ಒಂದು ಉದ್ದೇಶ. ಅದರ ಜೊತೆಗೆ ನಮ್ಮ ನಡುವೆ ಇರುವಂತಹ ಪ್ರತಿಭೆಗಳೇನಿದಾವೆ, ಜನರೇನಿದ್ದಾರೆ, ಆ ಹಿತ್ತಲ ಗಿಡ ಮುದ್ದಲ್ಲ ಅಂತ ಹೇಳಿ ನಾವು ಹೇಳ್ತೀವಿ. ಯಾಕೆಂದ್ರೆ ನಮ್ಮ ಕುವೆಂಪು ಅವರ ವಿಚಾರ ಏನು ಅಂತ ಹೇಳಿ ನಮಗೆ ಗೊತ್ತಿರಲ್ಲ. ಕೆಂಗಲ್ ಹನುಮಂತಯ್ಯ ಅವರು ಏನು ಸಾಧನೆಯನ್ನ ಮಾಡಿದ್ರು, ನಮ್ಮ ಶಾಂತವೇರಿ ಗೋಪಾಲ್ ಗೌಡರ ಒಂದು ತ್ಯಾಗ, ಅವರ ಒಂದು ರಾಜಕೀಯ ಪಟುತ್ವ ಏನಿತ್ತು ಅದು ನಮ್ಮ ಯಾರಿಗೂ ಅದು ಗೊತ್ತೇ ಇಲ್ಲ. ಆ ವಿಚಾರದಲ್ಲೂ ಸಹ ನಾವು ಶಾಂತವೇರಿ ಗೋಪಾಲಗೌಡರ ವಿಚಾರದಲ್ಲೂ ಸಹ ನಮ್ಮ ಎರಡು ಸಂಸ್ಥೆಗಳು ಒಂದೆರಡು ಮೂರು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಬೇರೆ ಬೇರೆ ವಿಚಾರದಲ್ಲೂ, ಕೆಂಗಲ್ ಹನುಮಂತಯ್ಯವರ ವಿಚಾರದಲ್ಲೂ ಮಾಡಬೇಕು ಅಂತ ಹೇಳಿ ಇತ್ತು. ಈ ಬೇರೆ ಬೇರೆ ಕಾರಣಗಳಿಗೆ ನಾವು ಈ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಆಗಿಲ್ಲ. ಇವತ್ತು ಬಹಳ ಮುಖ್ಯವಾಗಿ ಮನೆಯಲ್ಲಿ, ಮನೆ ಚಿಕ್ಕದೇನಲ್ಲ, ಪ್ರೇಮ್ ಕುಮಾರ್ ಅವ್ರ ಮನೆ ದೊಡ್ಡದಾಗೇ ಇದೆ. ಅವರ ಮನೆಗಿನ್ನ ದೊಡ್ಡದಾಗಿ ಅವರ ಹೃದಯ ಇದೆ. ನಮಗೆ ಇವತ್ತು ಬೇಕಾಗಿರೋದು ಮನೆ ಚಿಕ್ಕದಾದ್ರೂ ಪರವಾಗಿಲ್ಲ, ಮನಸ್ಸು ಚಿಕ್ಕದಾಗಬಾರ್ದು ಅಷ್ಟೇ ನಮ್ಮ ಇದು. ಮನಸ್ಸು ದೊಡ್ಡದಾಗಿದ್ರೆ ನಾವು ಏನು ಸಮಸ್ಯೆ ಆಗಲ್ಲ. ಇವತ್ತು ಉಪನ್ಯಾಸ ನೀಡೋದಕ್ಕೆ ಬಂದಿರುವಂಥವರು ಬೈರಮಂಗಲ ರಾಮೇಗೌಡರು. ಬಹಳ ಅತ್ಯುತ್ತಮ, ನಮ್ಮ ನಡುವೆ ಇರುವಂತಹ ಅತ್ಯುತ್ತಮ, ಯಾವುದೇ ವಿಚಾರವನ್ನ ಕೊಟ್ಟರು ಬಹಳ ಅದ್ಭುತವಾಗಿ ಮಾತಾಡುವಂಥವ್ರು. ಅದರಲ್ಲೂ ಕುವೆಂಪು ಅವರ ವಿಚಾರವನ್ನ ಬಹಳ ಚೆನ್ನಾಗಿ ತಿಳ್ಕೊಂಡು, ಬಹಳ ಮುಖ್ಯ ನಮ್ಮಲ್ಲಿ ಏನಂದ್ರೆ ಬಹಳ ಜನ ತಿಳ್ಕೊಂಡವರಿದ್ದಾರೆ, ಆದ್ರೆ ಯಾವ ಜನಕ್ಕೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಿರಲ್ಲ. ಅವ್ರೇನಂದ್ರೆ ಕಾಲೇಜಲ್ಲಿ ಪಾಠ ಮಾಡ್ತಾ ಇರ್ತಾರೆ, ಪ್ರೈಮರಿ ಸ್ಕೂಲ್ ಕರ್ಕೊಂಡೋದ್ರೆ ನಾವು ಕಾಲೇಜಲ್ಲಿ ಮಾಡ್ದಂಗೆ ಮಾಡ್ತಾರೆ, ಅಥವಾ ಸಾರ್ವಜನಿಕ ಸಮಾರಂಭಕ್ಕೆ ಕರ್ಕೊಂಡೋದ್ರೆ ಅಲ್ಲ. ಆದ್ರೆ ಬೈರಮಂಗಲ ರಾಮೇಗೌಡರು ನಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ, ಅವ್ರಿಗೆ ಏನು ಹೇಳಬೇಕು, ಏನು ರೀಚ್ ಮಾಡಬೇಕು, ಅದನ್ನ ಬಹಳ ಚೆನ್ನಾಗಿ ಹೇಳುವಂತಹ ಅದ್ಭುತ ವಾಗ್ಮಿಗಳು, ಒಳ್ಳೆಯ ವಿಮರ್ಶಕರು, ಒಳ್ಳೆಯ ಪ್ರಾಧ್ಯಾಪಕರು. ಇವತ್ತು ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಾನು ಅವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥವರು ನೀಲ್ಕಂಠ ಗೌಡ ಅವರು. ಬಹಳ ಸರಳತೆ, ಸಹೃದಯತೆ ಇದೆ. ಬಹಳ ಮುಖ್ಯವಾಗಿ ಮನುಷ್ಯನಿಗೆ ಬೇಕಾಗಿರುವಂಥದ್ದು, ಅವ್ರಿಗೆ ಎಷ್ಟೇ ಶ್ರೀಮಂತಿಕೆ ಇರ್ಬೋದು ಅಥವಾ ಬೇರೆ ಬೇರೆ ದೊಡ್ಡ ದೊಡ್ಡ ಜನರ ಸಂಪರ್ಕ ಇರ್ಬೋದು, ಆದರೆ ಆ ಮನುಷ್ಯನಲ್ಲಿ ಒಂದು ಆ ಸಹೃದಯತೆ ಅನ್ನೋದು ಇಲ್ಲ ಅಂದರೆ ಆ ಮನುಷ್ಯನಿಗೆ ಯಾವುದೇ ಬೆಲೆ ಇರಲ್ಲ. ದುಡ್ಡಿದ್ರೆ ಅವ್ರ ಮನೇಲಿರುತ್ತೆ. ಆದರೆ ನಾನು ನೀಲಕಂಠಗೌಡ ಅವರಲ್ಲಿ ನೋಡಿದ್ದು ಆ ಸಹೃದಯತೆ ಮತ್ತೆ ಆ ಸ್ಪಂದನ ಇದೆ. ಯಾವ್ದಾದ್ರು ಒಂದು ಸಮಸ್ಯೆ ಆದರೆ ಅಥವಾ ಬೇರೆ ಬೇರೆ ಒಳ್ಳೆಯ ವಿಚಾರಗಳಿಗೆ ಸ್ಪಂದಿಸುವಂತಹ ಗುಣ ಇದೆ. ಅಂಥವ್ರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರೆ ಅವರು ಪ್ರೇಮ್ ಕುಮಾರ್ ಅವರ ಕ್ಲಾಸ್ಮೇಟ್ ಅಂತ ಹೇಳಿ ಬೇರೆ ಹೇಳಿದ್ದಾರೆ. ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ನಮ್ಮ ಕೃಷ್ಣ ಅವರು ನಮ್ಮ ಸರ್ಕಾರದ ಅನೇಕ ಸಂಸ್ಥೆಗಳಲ್ಲಿ ಕೆಲಸವನ್ನು ಮಾಡಿದವರು. ದ್ರಾಕ್ಷಾರಸ ಮಂಡಳಿ ಅಂತ ಹೇಳಿತ್ತು, ಅದರ ಪ್ರಾರಂಭದ ಅಧ್ಯಕ್ಷರು ಸಹ ಅವರು ಆಗಿದ್ದರು. ಮತ್ತು ನೀವು ಅನೇಕ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಕೃಷ್ಣ ಅವ್ರದ್ದು ಪಾತ್ರ ಅತಿಥಿಗಳಾಗಿರ್ತದೆ, ಭಾಷಣಕಾರರಾಗಿರ್ತಾರೆ. ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ಅವರು ಆರ್ಥಿಕವಾಗಿ ಆ ಕೆಲಸ ಕಾರ್ಯಗಳಿಗೆ, ಚಟುವಟಿಕೆಗಳಿಗೆ ಸಹಾಯವನ್ನು ಮಾಡುವಂತಹ ಸಹೃದಯತೆ ಕೃಷ್ಣ ಅವರದು. ಅವರು ಸಹ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನೀವೆಲ್ಲ ಸಹೃದಯರು ಇವತ್ತು ಬೇರೆ ಬೇರೆ ಭಾಗಗಳಿಂದ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಾ. ಈ ಗೊಂದಲಗಳಿರ್ತವೆ. ಏನಂತ ಹೇಳಿದ್ರೆ, ಕುವೆಂಪು ಅವ್ರು ಏನಪ್ಪ ಆಗಲೇ ಹೇಳಿದ್ರಲ್ಲ ಅನಿಕೇತನ ಗೀತೆಯಲ್ಲಿ, ಎಲ್ಲಿಯೂ ನಿಲ್ಲದಿರು ಮನೆಯನ್ನೆಂದು ಕಟ್ಟದಿರು ಅಂತೇಳಿ ಕುವೆಂಪು ಹೇಳ್ಬಿಟ್ಟು ಫಸ್ಟ್ ಕ್ಲಾಸ್ ಆಗಿ ಮೈಸೂರಲ್ಲಿ ಉದಯರವಿ ಮನೆ ಕಟ್ಕೊಂಡ್ಬಿಟ್ರು ಅಂತೇಳಿ ಕೆಲವರು ಟೀಕೆ ಮಾಡ್ತಾಯಿದ್ರು. ಅಂದರೆ ಅವರು ಮೇಲ್ನೋಟಕ್ಕೆ ತಿಳ್ಕೊತಾ ಇದ್ದಾರೆ. ಹೇಳಿದ್ರಲ್ಲ ಗೋಕಾಕ್ ಅವರು ಏನು ಹೇಳಿದ್ರು ಇಂಗ್ಲೀಷ್ನಲ್ಲಿ ಹೇಳಿದ ಮೇಲೆ ಅಂದ್ರೆ ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಪಾಪ ಕೆಲವ್ರಿಗೆ ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಅದನ್ನ ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಆ ಥರ ವಿಚಾರಗಳನ್ನು ನಾವು ಓದಷ್ಟು ನಮಗೆ ನಾವು ತಿಳ್ಕೊಂಡಷ್ಟು.
ಅನ್ಹೌಸ್ಡ್ ಕಾನ್ಷಿಯಸ್ನೆಸ್. ಅವಾಗಲೇ ಅರ್ಥ ಆಗಿತ್ತು.
ಇವತ್ತು ಬೈರಮಂಗಲ ರಾಮೇಗೌಡ ಅವರ ಮಾತುಗಳಲ್ಲಿ ನೀವು ಕುವೆಂಪು ಅವರ ವಿಚಾರವನ್ನು ಕೇಳಿದಾಗ ನಿಮಗೆ ಅರಿವಾಗ್ತದೆ ಏನು ಕುವೆಂಪು ಅವರ ವಿಚಾರ ಏನಿತ್ತು. ಇವತ್ತು ನಾವು ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಮೂಲ ಉದ್ದೇಶ ಏನಂತ ಹೇಳಿದ್ರೆ, ನಮಗೆ ಬಹಳಷ್ಟು ಜನ ಪ್ರಶ್ನೆ ಮಾಡಿದರು, ನೀವು ಕನ್ನಡ ಶ್ರೀಸಾಮಾನ್ಯರ ಕೂಟ ಅಂತ ಹೇಳಿ ಇಟ್ಕೊಂಡಿದ್ದೀರಾ, ಒಂದು ಜಾತಿ ಸಂಘಟನೆ ಜೊತೆ ಸೇರ್ಕೊಂಡಿದ್ದೀರಲ್ಲ ಅಂತ ಹೇಳಿ. ನಾವು ಹೇಳಿದ್ವಿ, ನಾವು ಯಾವ ಜಾತಿಯವ್ರ ಜೊತೆಗೆ ಬೇಕಾದ್ರೂ ಸೇರ್ಕೊಂತೀವಿ, ಅದ್ರಲ್ಲಿ ನಮ್ಗೇನು ಇಲ್ಲ, ನಮಗೆ ಮುಖ್ಯ.